ನಮಸ್ಕಾರ ವೀಕ್ಷಕರೇ, ARUNAMBA ಕ್ರಿಯೇಷನ್ಸ್ಗೆ ಸ್ವಾಗತ. ಈಗ ಕಡಲೆಪಪ್ಪಿನ ಚಟ್ನಿಪುಡಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು ಕಡಲೆಪಪ್ಪನ ಹಾಕ್ತಾ ಇದ್ದೀನಿ ಹುರ್ಕೊಳ್ಳೋದಕ್ಕೆ. ಇದನ್ನು ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಇದು ಕಡಲೆಪಪ್ಪು ಆಗ ಸ್ವಲ್ಪ ಗಮ್ ಅಂತ ವಾಸನೆ ಬರುತ್ತಲ್ಲ, ಆವಾಗ ಸ್ಟವನ್ನು ಆಫ್ ಮಾಡ್ಕೋಬೇಕಾಗತ್ತೆ. ಪಪ್ಪು ಹುರಿದಿದ್ದಾಗಿದೆ, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ತಟ್ಟೆಗೆ ಬಗ್ಗಿಸ್ಕೊಳ್ಳೋಣ. ಈಗ ಒಣ ಕೊಬ್ಬರಿ ಹಾಕ್ತಾ ಇದ್ದೀನಿ, ಇದನ್ನು ಹುರ್ಕೊಳ್ಳೋಣ. ಕೊಬ್ಬರಿ ಹುರಿದಾಗಿದೆ. ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೀನಿ ಹುರಿಯೋದಕ್ಕೆ. ಬೆಳ್ಳುಳ್ಳಿಯನ್ನು ಹುರಿದಿದ್ದಾಗಿದೆ. ಕರಿಬೇವು ಮತ್ತು ಒಣಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಹುರಿಯಲ್ಲಿ ಹುರ್ಕೋಬೇಕು. ಇದು ಹುರಿದಾಗಿದೆ, ಇದನ್ನು ಬಗ್ಗಿಸ್ಕೊಳ್ಳೋಣ ಒಂದು ತಟ್ಟಲ್ಲಿ, ಆಫ್ ಮಾಡ್ಕೊಳ್ಳೋಣ. ಇದೆಲ್ಲ ಹುರಿದಿರೋದು ಇನ್ನೂ ಬಿಸಿಯಾಗೇ ಇದೆ. ಇದರ ಮೇಲೆ ನಾನೀಗ ಇಂಗ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಬೆರೆಸ್ಕೊಳ್ಳೋಣ. ಸ್ವಲ್ಪ ಬಿಸಿಯಾಗಿರುವಾಗಲೇ ಹಿಂಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ಗೆ. ಹುಣಸೆ ಹಣ್ಣು, ಬೆಲ್ಲ, ಉಪ್ಪನ್ನ ನಾನು ಹಾಕ್ತಾ ಇದ್ದೀನಿ. ಅದನ್ನು ಬೆರೆಸ್ಕೊಳ್ಳೋಣ. ಇದ ನಂತರ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಆಗಿದೆ, ಇದನ್ನು ಅಲ್ಲಿ ಬಗ್ಗಿಸ್ಕೊಳ್ಳೋಣ. ಅದು ಕೂಡ ನಾನು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಎಲ್ಲ ನೀಟಾಗಿ ಬೆರೆಸ್ಕೊಬೇಕು. ಉಪ್ಪಿನ ಚಟ್ನಿಪುಡಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ಸ್ನೇಹಿತರೆ. ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.